ಕಾರವಾರ ತಾಲೂಕಿನ ಸದಾಶಿವಗಡದ ಜೈದುರ್ಗಾ ಮಾತಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಗ್ರಾಹಕರಿಗೆ 54 ಕೋಟಿ ರೂಪಾಯಿ ವಂಚನೆಯಾದ ಪ್ರಕರಣವು ಈವರೆಗೂ ಇತ್ಯರ್ಥವಾಗದ ಹಿನ್ನೆಲೆಯಲ್ಲಿ ಫೆಬ್ರವರಿ 2ರಂದು ವಂಚನೆಗೊಳಗಾದ ಗ್ರಾಹಕರು ಬೆಂಗಳೂರಿನ ವಿಧಾನಸೌಧದ ಮುಂದೆ ಧರಣಿ ಉಪವಾಸ ಸತ್ಯಾಗ್ರಹ ಕೈಗೊಳ್ಳುತ್ತೇವೆ ಎಂದು ಡಾಕ್ಟರ್ ಗಜೇಂದ್ರ ನಾಯ್ಕ್ ಎಚ್ಚರಿಕೆ ನೀಡಿದರು.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸದಾಶಿವಗಡದ ಜೈ ದುರ್ಗಾಮಾತಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದಿಂದ ಸುಮಾರು 600ಕ್ಕೂ ಹೆಚ್ಚು ಗ್ರಾಹಕರಿಂದ 54 ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಹಣವನ್ನು ವಂಚನೆ ಮಾಡಲಾಗಿದೆ. ಸಂಸ್ಥೆಯ ಮುಖ್ಯಸ್ಥ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾಗಿರುವ ಲಿಂಗರಾಜ ಪುತ್ತು ಕಲ್ಗುಟ್ಕರ್ ಅವರ ಹಣ ವಂಚನೆ ಪ್ರಕರಣದಲ್ಲಿ ಸಿಐಡಿ ತನಿಖೆಯ ಮೇರೆಗೆ ಕಳೆದ 3 ತಿಂಗಳಿನಿಂದ ಜೈಲು ಪಾಲಾಗಿದ್ದಾರೆ. ಆದರೂ ಈವರೆಗೆ ಸಂಸ್ಥೆಗೆ ಸಂಬಂಧಿಸಿದ ಇತರರ ಮೇಲೆ ಯಾವುದೇ ಕಠಿಣ ಕ್ರಮ ಕೈಗೊಳ್ಳಲಾಗಿಲ್ಲ. ವಂಚಿತ ಗ್ರಾಹಕರಿಗೂ ಸೂಕ್ತ ಪರಿಹಾರ ನೀಡಿಲ್ಲ ಎಂದು ಆರೋಪಿಸಿದರು. ವಂಚಿತ ಗ್ರಾಹಕರು ಸರ್ಕಾರಿ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ತನಿಖಾ ಸಂಸ್ಥೆಗಳನ್ನು ಪ್ರಶ್ನಿಸಿದರು ಸೂಕ್ತ ಉತ್ತರ ಸಿಕ್ಕಿಲ್ಲ. ಕಳೆದ 6 ತಿಂಗಳಿಂದ ಹಣ ಕಳೆದುಕೊಂಡ ಗ್ರಾಹಕರು ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಸಂಪರ್ಕಿಸುತ್ತಿದ್ದರೂ ನ್ಯಾಯಯುತ ಪ್ರತಿಕ್ರಿಯೆ ಸಿಗದ ಹಿನ್ನೆಲೆಯಲ್ಲಿ ಸರ್ಕಾರ ಹಾಗೂ ಜಿಲ್ಲಾ ಆಡಳಿತವು ತಕ್ಷಣ ಸ್ಪಂದಿಸದಿದ್ದರೆ ಫೆಬ್ರವರಿ 2ರಂದು ಬೆಳಿಗ್ಗೆ ಬೆಂಗಳೂರಿನ ವಿಧಾನಸೌಧದ ಎದುರು ನೊಂದ ಗ್ರಾಹಕರಿಂದ ಧರಣಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
Jai Durga Mata cooperative credit society ಅದರ ಮುಖ್ಯಸ್ಥ ಶ್ರೀ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ಸುಮಾರು 600ಕ್ಕಿಂತ ಹೆಚ್ಚು ಗ್ರಾಹಕರಿಂದ 54 ಕೋಟಿ ರೂಪಾಯಿಗಿಂತ ಹೆಚ್ಚು ಮೊತ್ತವನ್ನು ಸಂಗ್ರಹಿಸಿ ಈ ಹಿಂದಿನ 6 ತಿಂಗಳಿಂದ ಎಲ್ಲ ಗ್ರಾಹಕರನ್ನು ಅವರನ್ನು ನಂಬಿಕೊಂಡು ಹೋದ ಆ ಬ್ಯಾಂಕಿನ ಗ್ರಾಹಕರನ್ನು ಮೋಸ ಮಾಡಿ ನಾಪತ್ತೆಯಾಗಿ ಓಡಿದ್ದರು. ತದನಂತರ ನಮ್ಮ ಪ್ರತಿಭಟನೆಗಳು ಜಿಲ್ಲಾಧಿಕಾರಿ ಮುಖೇನವಾಗಿ, ಜಿಲ್ಲಾ ಪೊಲೀಸ್ ವರಿಷ್ಠ ಮುಖೇನವಾಗಿ, ಜಿಲ್ಲಾಡಳಿತಕ್ಕೂ ಮತ್ತು ಕೇಂದ್ರ ರಾಜ್ಯ ಸರ್ಕಾರವಾಗಿ ನಾವು ಇವನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಪತ್ರ ಬರೆದು ನಾವು ಧರಣಿ ಸತ್ಯಾಗ್ರಹ ಮಾಡಿ ಕೊನೆಗೆ CID ವತಿಯಿಂದ ತನಿಖೆಯಾಗಿ, CID ವತಿಯಿಂದ ಸಮಕ್ಷ ತನಿಖೆಯಾಗಿ ಎಲ್ಲ ಗ್ರಾಹಕರನ್ನು ಕರೆಸಿ ಸದಾಶಿವಗಡದ ಒಂದು ಸಭಾಂಗಣದಲ್ಲಿ ಮೀಟಿಂಗ್ ಮಾಡಿಸಿ ಕೊನೆಗೆ ನಿಮಗೆಲ್ಲರಿಗೂ ಹಣ ಸಿಗ್ತದೆ, ಈಗ ನಾವು ಅವರನ್ನು ಅರೆಸ್ಟ್ ಮಾಡ್ತೇವೆ ಅಂತ ಹೇಳಿ ಅವರಿಗೆ ನಮ್ಮ ಎಲ್ಲರಿಂದ ಒಂದು ಎಷ್ಟೆಷ್ಟು ಹಣ ಹೋಗಿದೆ ಎಲ್ಲವನ್ನು ಮಾಹಿತಿ ತಗೊಂಡು ಅವರು ಆಮೇಲೆ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ಮತ್ತು ಅವನ ಸಹಚರ 2 ಜನ, ನಮಗೆ ಸರಿಯಾಗಿ ಇನ್ನೂವರೆಗೆ ಮಾಹಿತಿ ಇಲ್ಲ, ಈ 3 ತಿಂಗಳಿಂದ ಅವರು ತಗೊಂಡು ಹೋಗಿದ್ದಾರೆ. ಈಗ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ಇಲ್ಲ, ನಾವು ಎಲ್ಲ ತಂಡ ಆಗಿದ್ದು ತೊಗೊಂಡು ಅಂದರೆ ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ನಮ್ಮ ಹಣ ಸಿಗ್ತದೆ ಅಂತೇಳಿ ಹೀಗೆ ಅವರು COD ಅವರು ಮತ್ತು ಇದು ನಮ್ಮ ಯಾವುದು ಅವರ ಸೌಹಾರ್ದ ಕ್ರೆಡಿಟ್ ಅವ್ರದ್ದು officer,
Managing director.
Managing directors ಹೀಗೆ ಲಿಂಗರಾಜ್ ಪುತ್ತೂರು ಕಾಣೋದಿಲ್ಲ ಮತ್ತು ಅವರೆಲ್ಲ ಡೈರೆಕ್ಟರ್ಸು ಆ ಬ್ಯಾಂಕ್ ಎಲ್ಲ ಆರಾಮಾಗಿ ತಿರುಗಾಡ್ತಾ ಇದ್ದಾರೆ. ನಾವು ಕೇಳಿಕೋದೇನು ಹೇಳ್ತಾ, ನೀವು ಹೋಗಿದ್ದಲ್ಲ, ಕೇಸ್ ಮಾಡಿದ, ನೀವು ಮಾಡ್ಕೊಳ್ಳಿ ಅಂತ ನಮಗೆ ನೆಗಾಟ ಮಾಡ್ತಾ ಇದ್ದಾರೆ. ಅಂದರೆ ಅರ್ಥ ಏನು? ಹೀಗೆ ಇಷ್ಟು ಕೋಟಿ ರೂಪಾಯಿ ಜನರಿಂದ ವಂಚಿಸಿ ತಗೊಂಡು ಹೋಗಿದ್ದ ಬಗ್ಗೆ ನಮಗೆ ಸರ್ಕಾರವೇ ಸ್ಪಂದನೆ ಕೊಡ್ತಾ ಇಲ್ಲ. ಹೀಗೆ ನಾವು ಆ COD ಮೇಲೆ ಭರವಸೆ ಇಟ್ವಿ, ನಾವು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಭರವಸೆ ಇಟ್ವಿ, ನಾವು ಈ ಜಿಲ್ಲಾಧಿಕಾರಿ ಮೇಲೆ ಭರವಸೆ ಇಟ್ಟು ಹೀಗೆ ನಾವೆಲ್ಲರೂ ಪುನಃ ಅತಂತ್ರರಾಗಿದ್ದೇವೆ. ಯಾರಿಗೆ ಯಾವ ಗೊತ್ತಾ ಇಲ್ಲ. ನಮಗೆ ಎರಡು ನಂಬರ್, ಮೂರು ನಂಬರ್ ಫೋನ್ ನಂಬರ್ ಕೊಟ್ಟಿದ್ರು ಅವರು. ಯಾವುದೋ ಫೋನ್ ನಂಬರ್ ಒಂದು ಬೆಂಗಳೂರು CID branch. ಅವರು ಸ್ಟಾರ್ಟಿಂಗಲ್ಲಿ ಮಾತಾಡ್ತಾ ಇದ್ರು, ಈಗ ಫೋನ್ ಎತ್ತುವುದಿಲ್ಲ. ನಮಗೊಂದು ಶಂಕೆ ನಿರ್ಮಾಣ ಆಗ್ತಾ ಇದೆ. ಕಾರಣ ನಾವು ಇಷ್ಟು ಪ್ರಯತ್ನ ಪಟ್ಟು 3 ತಿಂಗಳು ರಸ್ತೆ ಮೇಲೆ ಬಿದ್ದು ಹೋರಾಡಿ ಈ CID ಅನ್ನು ಕರೆಸಿ ತಂದು, ಅಂದರೆ ಪೊಲೀಸ್ ಅಧಿಕಾರಿ ಏನು ಹೇಳಿದ್ರು, ನಮಗೆ ಲಿಮಿಟ್ ಇದೆ only 5 crores, not more than 5 crores. So because he has already exceeded the limitation, ಅಂದರೆ 54 crores, ಇಷ್ಟು ದೊಡ್ಡ ಮೊತ್ತ ನಮಗೆ ಕಳೀಲಿಲ್ಲ ಅಂದರೆ ಜಿಲ್ಲಾಡಳಿತ ನಮ್ಮ ಕೈ ಬಿಡ್ತು. ಆಮೇಲೆ ನಮ್ಮ ರಾಜ್ಯ ಸರ್ಕಾರ ಮೊರೆ ಹೋದಾಗ ಅವರು ಅಲ್ಲಿಂದ ಸ್ಪೆಷಲ್ ಬ್ರಾಂಚ್ ಕಳಿಸ್ಕೊಟ್ಟು ಎಲ್ಲ ಜನರನ್ನು ಒಂದು ಕಡೆ ಮಾಡಿ 3 ದಿವಸ ಇದ್ದು ಅವರನ್ನು ಈಗ ತಗೊಂಡೋಗಿ ಈಗ ನಮಗೆ ಇವರು ಲಿಂಗರಾಜ್ ಪುತ್ತೂರು ಕಾಣ್ತಾ ಇಲ್ಲ, ಮನೆಯವರು ಮುಂದೆ ತಗೊಳ್ತಾ ಇಲ್ಲ, ಒಂದು ಡೈರೆಕ್ಟರ್ ಕೂಡ ಮುಂದೆ ಆನ್ಸರ್ ಮಾಡ್ತಾ ಇಲ್ಲ. ಎಲ್ಲ ಬ್ರಾಂಚ್ ಮ್ಯಾನೇಜರ್ ಆರಾಮಾಗಿ ತಿರುಗಾಡ್ತಾ, 16 ಕಡೆ ಬ್ರಾಂಚ್ ಮ್ಯಾನೇಜರ್ಸ್ ನಮ್ಮಿಂದ ಹಣ ತಗೊಂಡು ಹೋಗಿದ್ದವ್ರು ನಮಗೆ ಮಾತಾಡಿಸ್ತಾ ಇಲ್ಲ. ಮತ್ತು ನಮ್ಮ ಭವಿಷ್ಯ ನಿಧಿಗಾಗಿ ಇಟ್ಟಿದ್ದ ಹಣ ಎಲ್ಲ ಹಣ ಇಟ್ಟು ಈಗ ನಾವು ಅಳ್ತಾ ಇದ್ದೇವೆ. ಇಂಥ ಪರಿಸ್ಥಿತಿ ಆಗಿದೆ. ಕಾರಣ ಸರ್ಕಾರ ಏನು ಮಾಡ್ತಾ ಇದೆ? ಇದಕ್ಕೊಂದು ಕಾಯ್ದೆ ಕಾನೂನು ಇಲ್ಲವಾ? ಯಾಕೆ ಇಂತಹ ಸೌಹಾರ್ದಕ್ಕೆ ಸರ್ಕಾರ ಯಾಕೆ ಮಾನ್ಯತೆ ಇದು ಕೊಡ್ತಾ ಇದೆ, ಪರ್ಮಿಷನ್ ಕೊಡ್ತಾ ಇದೆ? ಇದು ಇಂಡೈರೆಕ್ಟ್ ಒನ್ ಟೈಪ್ ಲೂಟಿಂಗ್ ಆಗಿದೆ ಜನರಿಗೆ, ಒಂದು ಒನ್ ಟೈಪ್ ಡೈರೆಕ್ಟ್ ಲೂಟಿಂಗ್ ಇದು. ಕಾರಣ ಕೆಲವೊಂದು ಕೋಟಿ ಕೋಟಿ ಹಣ ಕೊಡು ಇಂಡಿವಿಜುವಲ್ ಜನ ಅವರು ಏನು ಮಾಡಿದ್ದಾರೆ ಅಂತ ಹೇಳಿ ನಾವು ನಿಮಗೆ ಹೆಚ್ಚು ಇಂಟ್ರೆಸ್ಟ್ ಕೊಡ್ತೇವೆ, ನಮ್ಮಲ್ಲಿ ಇದೆ ಅಂತ ಎಲ್ಲ ಬಾಕಿ ಇದ್ದ ಹಣ ಬ್ಯಾಂಕಲ್ಲಿ ಇದ್ದ ಹಣವನ್ನು ತಗೊಂಡು ಆ ಬ್ಯಾಂಕಲ್ಲಿ ಇಟ್ಟು ಈಗ ಜನವನ್ನು ಕಣ್ಣೀರು ಹಾಕ್ತಾ ಇದ್ದಾರೆ. ಆದ್ದರಿಂದ ಮಾನ್ಯರೇ, ನಾವು ಏನು ಮಾಡಿದ್ದೇವೆ ಕೊನೆಯಲ್ಲಿ ನಾವು ಅಂದರೆ ಬೇಸತ್ತು ಹೀಗೆ ಮಾಡಿದರೇನು, ಈಗ ಬೇಸತ್ತು ನಾವು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಈ ನಮ್ಮ ಜಿಲ್ಲಾಡಳಿತ ಮೇಲೆ ನಮಗೆ ಭರವಸೆ ಇಲ್ಲ, ಈ ಪೊಲೀಸ್ ಇಲಾಖೆ ಮೇಲೆ ನಮಗೆ ಭರವಸೆ ಇಲ್ಲ, ಈ CID ಮೇಲೆ ನಮಗೆ ಭರವಸೆ ಇಲ್ಲ, ಯಾವ ಒಂದು ಮಂತ್ರಿಗಳ ಮೇಲೂ ಭರವಸೆ ಇಲ್ಲ. ಆದ್ದರಿಂದ ಕೊನೆಯದಾಗಿ ನಾವು ವಿಧಾನಸೌಧ ಬೆಂಗಳೂರಲ್ಲಿ ಮುಂದೆ ಹೋಗಿ ಅಲ್ಲಿ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಸಿದ್ದರಾಮಯ್ಯನ, ಮಾನ್ಯ ಸಿದ್ದರಾಮಯ್ಯನವರಿಗೆ ಇದನ್ನು ಪ್ರತಿಯನ್ನು ಹಸ್ತಾಂತರ ಮಾಡಲಿಕ್ಕೆ ನಾವು ಇಚ್ಛಿಸಿದ್ದೇವೆ.
ನೊಂದ ಗ್ರಾಹಕರ ಸಂಘದ ಅಧ್ಯಕ್ಷ ಎಚ್ಎಫ್ ದೊಡ್ಡಣ್ಣವರ್, ಉಪಾಧ್ಯಕ್ಷ ರೋಹಿದಾಸ್ ತಾಮ್ಸೆ, ಸಹ ಕಾರ್ಯದರ್ಶಿ ಕೃಷ್ಣಾನಂದ ನಾಯ್ಕ್, ಖಜಾಂಚಿ ಸಾಯಿನಾಥ್ ಎಲ್ ಮೇತ್ರಿ ಸೇರಿದಂತೆ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. Canara Plus News, Karwar.